ಅವರು ಮಾತನಾಡಿರ್ತಕ್ಕಂಥದ್ದು ತಪ್ಪಿದೆ. ಮಾತನಾಡಬಾರ್ದು. ಯಾವುದೇ ಒಂದು ಸಮಾಜದ ಬಗ್ಗೆ ಮಾತಾಡ್ಲಿಕ್ಕೆ ಹೋಗಬಾರ್ದು. ಯಾಕೆಂದ್ರೆ ನಾವು ಸಮಾಜದಲ್ಲಿ ಬದುಕ್ತಾ ಇದ್ದೇವೆ. ಇದನ್ನು ನಾನು ಖಂಡಿಸ್ತೇನೆ. ಇಂಥ ಒಂದು ವಿಚಾರಗಳು ನಡೆದಾಗ ಮಾತನಾಡದೆ ಹೋದರೆ, ಖಂಡಿಸದೆ ಹೋದರೆ ತಪ್ಪಾಗುತ್ತೆ. ಸೀತಾರಾಮು ನನಗೂ ಕೂಡ ಭಾಳ ಚೆನ್ನಾಗಿ ಗೊತ್ತು, ಬುದ್ಧಿವಂತ. ಆದರೆ ಪದ ಬಳಕೆ, ಮಾತನಾಡ್ತಕ್ಕಂಥ ರೀತಿ ಸರಿ ಇಲ್ಲ, ತಿದ್ಕೋಬೇಕು. ಈಗ ರಮ್ಯವ್ರ ಬಗ್ಗೆ ಯಾರೋ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆ ಏನೋ ಒಂದು ಅವಹೇಳನಕಾರಿಯಾಗಿ ಮಾತಾಡ್ತಾರೆ, ಕಮೆಂಟ್ಸ್ ಮಾಡ್ತಾರೆ. ಅದ್ರ ಬಗ್ಗೆ ಸರ್ಕಾರ, ಪೊಲೀಸ್ ಇಲಾಖೆ ಕ್ರಮ ತಗೊಳ್ಳುತ್ತೆ. ಇವರು ಬಹಿರಂಗವಾಗಿ ಮಾತಾಡ್ತಕ್ಕಂಥದ್ದು ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂದರೂ ಕೂಡ ಇದುವರೆಗೆ ಪೊಲೀಸ್ ಇಲಾಖೆ ಒಂದು ಸೋಮೋಟೋ ಕೇಸ್ ಬುಕ್ ಮಾಡ್ಕೋಬೇಕಾಗಿತ್ತು. ಬುಕ್ ಮಾಡಿ ಅವ್ರನ್ನ ಠಾಣೆ ಕರೆದು ವಿಚಾರಿಸಿ ಒಂದು ಸಮಜಾಯಿಷಿ ತಗೊಂಡಿದ್ರೆ ಇದು ಕ್ಲೋಸ್ ಆಗ್ತಾ ಇತ್ತಿದು. ಇಲಾಖೆ ಕೂಡ ಇಂಥ ಒಂದು ಪ್ರತಿಭಟನೆಗಳು, ಇಂಥ ಬಂದ್ಗಳು ನಡಿಲಿಕ್ಕೆ ನಡೆದ ರೀತಿಯಲ್ಲಿ ಮುಂಜಾಗ್ರತೆ ಕ್ರಮ ತಗೊಂಡ್ರೆ ಸಮಾಜದಲ್ಲಿ ಬಹಳ ಒಂದು ಉತ್ತಮವಾದಂಥ ವಾತಾವರಣ ಇರುತ್ತೆ. ಇವ್ರು ಯಾಕೆ ಇದನ್ನು ಮಾಡ್ತಾ ಇಲ್ಲ ಅನ್ನತಕ್ಕಂಥದ್ದು ನನಗೆ ಗೊತ್ತಾಗ್ತಾ ಇಲ್ಲ. ಮೈಸೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಭಾಳ ದಕ್ಷತೆಯಿಂದಿದ್ದಾರೆ. ಅವರಿಗೆ ಕೂಡ ನಾನು ಮಾತಾಡ್ತೀನಿ ಇವತ್ತು. ಇಶ್ಯೂಸ್ಗಳನ್ನ ಇಶ್ಯೂ ಆಗಿ ಬೆಳಿಲಿಕ್ಕೆ ಬಿಡಬಾರ್ದು. ಜಾತಿ ವಿಚಾರಗಳು ಬಂದಾಗ, ಧರ್ಮದ ವಿಚಾರಗಳು ಬಂದಾಗ ಸಮಾಜ ಸ್ವಲ್ಪ ಸಿಡಿದೇಳುತ್ತೆ.
ಇದು ಗೊತ್ತು ಇಲಾಖೆಗೆ, ಆದರೂ ಕೂಡ ಇದು ಆಗಿ ಸುಮಾರು ನಾಲ್ಕೈದು ದಿನದಿಂದ ನಾನು ಕೇಳ್ತಾ ಇದ್ದೇನೆ. ಇಲಾಖೆ ಅವರನ್ನು ಅಟ್ಲೀಸ್ಟ್ ಒಂದು ನೋಟಿಸ್ ಕೊಟ್ಟು ಕರೆದು ಮಾತನಾಡಿ ಅದನ್ನು ಮಾಧ್ಯಮದ ಮುಖಾಂತರ ಜನಗಳಿಗೆ ಮುಟ್ಟಿಸಿದರೆ ಇದ್ರ ಬಗ್ಗೆ ಸರ್ಕಾರ ಕ್ರಮ ತಗೊಳ್ತಾ ಇದೆ. ಈಗ ಬಂದ್ ಮಾಡೋದ್ರಿಂದ ಎಷ್ಟು ವಹಿವಾಟುಗಳು, ಎಷ್ಟು ವ್ಯವಸ್ಥೆಗಳು ಸಮಾಜದಲ್ಲಿ ಹಾಳಾಗಬಾರ್ದು, ಇಂಥ ವಿಚಾರಗಳು ಬೆಳಿಲಿಕ್ಕೆ ಬಿಡಬಾರ್ದು. ಇಂಥ ವಿಚಾರಕ್ಕೆ ಯಾರು ಪ್ರಚೋದನಕಾರಿ ಅಂತ ಜಾತಿ ಧರ್ಮದ ಬಗ್ಗೆ ಯಾರು ಮಾತನಾಡ್ತಾರೆ ಅವರು ನಾವು ಜೈಲಿಗೆ ಕಳಿಸ್ಬಿಟ್ಟು ಅವ್ರಿಗೇನು ಮರಣದಂಡನೆ ಕೊಟ್ಬಿಡಿ ಅಂತ ನಾವು ಯಾರು ಹೇಳ್ತಾ ಇಲ್ಲ. ನಾವು ಹೇಳೋದೇನು, ಇಂಥವು ನಡೀಬಾರ್ದು ಯಾವುದೇ ಧರ್ಮದ ಬಗ್ಗೆ ಆಗಲಿ, ಯಾವುದೇ ಜಾತಿ ಬಗ್ಗೆ ಆಗಲಿ. ನಾವೆಲ್ಲ ಹೋಗೋ ಜನ. ಇಂಥ ಸಮಾಜದ ಬಗ್ಗೆ ಕಿಡಿ ಇಡತಕ್ಕಂಥದ್ದು, ಬೆಂಕಿ ಹಚ್ಚಿಸ್ತಕ್ಕಂಥದ್ದನ್ನು ಮಾಡಬಾರ್ದು. ಈಗಲಾದರೂ ಪೊಲೀಸ್ ಇಲಾಖೆ ಇದ್ರ ಬಗ್ಗೆ ಸರಿಯಾದಂಥ ಒಂದು ಮುಂಜಾಗ್ರತೆ ಕ್ರಮವನ್ನು ತಗೊಂಡು, ನಾಳೆ ಕೋಟೆ ಬಂದಾಗ್ತಾ ಇದೆ, ನಾಡಿದ್ದು ಮೈಸೂರು ಬಂದಾಗುತ್ತೆ, ನಾಡಿದ್ದು ಬೆಂಗಳೂರು ಬಂದಾಗುತ್ತೆ, ನಾಳೆ ಇದೇ ವಿಚಾರ ಇದು ರಾಷ್ಟ್ರವ್ಯಾಪ್ತಿ ಹಂಚಿ ಹೋಗ್ಬೋದು. ಒಂದು ಮಾತಿದೆ, spark neglected the burns the house. ಚಿಕ್ಕ ಒಂದು ಕಿಡಿಯನ್ನು ಉದಾಸೀನ ಮಾಡಿದರೆ ಇಡೀ ಮನೇನ ಸುಟ್ಟಾಕತಕ್ಕಂಥ ವಿಚಾರ ಇದೆ. ಅದರಿಂದಾಗಿ ಈಗಲೇ ಇದಕ್ಕೊಂದು ವ್ಯವಸ್ಥಿತವಾದಂಥ ಒಂದು ಭದ್ರತೆಯನ್ನು ಜಾತಿ ಸಮಾಜಕ್ಕೆ ಕೊಟ್ಟರೆ ಮುಂದಿನ ದಿನದಲ್ಲಿ ಯುವ ಪೀಳಿಗೆ ಈ ಸಮಾಜದಲ್ಲಿ ಚೆನ್ನಾಗಿ ಹೋಗುತ್ತೆ ಅಂತ ನಾನು ಅರ್ಥ ಮಾಡ್ಕೊಳ್ತೀನಿ. ಪೊಲೀಸ್ ಇಲಾಖೆಯು ಕ್ರಮ ತಗೊಂಡ್ರೆ ಒಳ್ಳೇದು ಅಂತಕ್ಕಂಥ ಒಂದು ಸಲಹೆಯನ್ನು ಕೊಡ್ತೇನೆ.
ನಾಳೆ ಬಂದ್ಗೆ ನಿಮ್ಮ ಸಹಕಾರ
ಇರಲೇಬೇಕಲ್ಲ, ನಾವು ಆ ಸಮಾಜದಲ್ಲಿ ಹುಟ್ಟಿದ್ದೀವಿ. ಇವತ್ತು ಯಾವುದೇ ಸಮಾಜಕ್ಕಾದರೂ ಅದು ಇವತ್ತು ನಾವು ಇವತ್ತು ಸಮಾಜದ ಒಂದು, ಇವತ್ತು ನಾನು ಈ ಸಮಾಜದ ಆಸ್ತಿ, ಸಮಾಜ ಒಕ್ಕಲಿಗ ಸಮಾಜ ಅಂತ ಒಂದೊಂದು ಕೇಳ್ತಿಲ್ಲ ನಾನು, ಟೋಟಲ್ ಈ ಸಮಾಜದ ಆಸ್ತಿ.
ಹೌದು, ಟೋಟಲ್.
ಈ ಸಮಾಜದಲ್ಲಿ ಯಾವುದೇ ಒಂದು ಜಾತಿ ಧರ್ಮಕ್ಕೆ ಒಂದು ಧಕ್ಕೆ ಬಂದಂಥ ಸಂದರ್ಭದಲ್ಲಿ ಅದನ್ನು ನಾನು ಬೆಂಬಲಿಸ್ತಕ್ಕಂಥ ಕೆಲಸ ಮಾಡ್ತೀನಿ. ಅದರಲ್ಲೂ ಇದು ನಮ್ಮದೇ ಸಮಾಜ, ಅದರಲ್ಲೂ ನಾನು ಕೂಡ ಇದನ್ನು ಕೇಳಿದ್ದೇನೆ, ಮಾತಾಡ್ತಕ್ಕಂಥ ಮಾತುಗಳನ್ನ ಕೇಳಿದ್ದೇನೆ. ಇಂಥ ಮಾತನ್ನು ಅವ್ರು ಆಡಬಾರ್ದಾಗಿತ್ತು, ಆಡಿದ್ದಾರೆ. ನಾನು ಮೊನ್ನೆ ನೀವು ಯತೀಂದ್ರ ಬಗ್ಗೆ ಕೇಳಿದಲ್ಲ ಅದನ್ನೇ ಹೇಳಿದೆ.
ಅದನ್ನೇ ಬೆಳ್ಸೋಕೆ ಹೋಗೋದು ಬೇಡ, ಇದನ್ನು ಬಿಟ್ಟಾಕ್ಬಿಡಿ ಅಂತ ಹೇಳಿದೆ. ನಾನು ಈಗಲೂ ಕೂಡ ಹೇಳೋದಿಷ್ಟೇ, ಅವ್ರು ಮಾತಾಡ್ತಕ್ಕಂಥ ಮಾತಿಗೆ ಒಂದು ಸಮಜಾಯಿಷಿನ ಕೇಳಿ ಅದಕ್ಕೆ ತಕ್ಕ ಉತ್ತರ ಬಂದರೆ ಅದಕ್ಕೆ ಅವ್ರಿಗೆ ಯಾವ ರೀತಿಯಾಗಿ ಬುದ್ಧಿ ಹೇಳ್ಬೇಕಂತಕ್ಕಂಥದ್ದನ್ನು ಬುದ್ಧಿ ಹೇಳಿ ಒಂದು ರೈಟಿಂಗಲ್ಲಿ ಬರ್ಸ್ಕೊಂಡು ವಾರ್ನ್ ಮಾಡಿ ಅವ್ರನ್ನ ಜೈಲಿಗೆ ಕಳಿಸಿ ಅಂತ ಹೇಳ್ತಾ ಇಲ್ಲ. ಬಟ್ ಇವೆಲ್ಲ ಯಾಕೆ ಮಾಡ್ತಾ ಇದ್ದ ಗೊತ್ತಾಯ್ತಿಲ್ಲ. ಇವೆಲ್ಲ ಮಾಡಬಾರ್ದ್ರಿ. ಅವರೊಬ್ಬರು ಬುದ್ಧಿವಂತಿದ್ದಾರೆ, ಸೀತಾರಾಮ್ ಬಗ್ಗೆ ನಂಗೆ ಚೆನ್ನಾಗಿ ಗೊತ್ತಿದೆ. ಬಟ್ ಇವೆಲ್ಲ ಸಮಾಜಕ್ಕೆ ಒಳ್ಳೆಯ ಒಂದು ಬೆಳವಣಿಗೆ ಅಲ್ಲ ಇವೆಲ್ಲ. ಹಂಗಂತ ಹೇಳ್ಬಿಟ್ಟು ಖಂಡಿಸ್ದೇ ಬಿಡ್ಲೂಬಾರ್ದು. ನಾಳೆ ಎಲ್ಲ ಮಾತಾಡ್ ಶುರು ಮಾಡಿಬಿಡ್ತಾರೆ ಅಲ್ವಾ? ಅದರಿಂದಾಗಿ ಇದಕ್ಕೆ ತಕ್ಕಂತಾದ ಒಂದು ಪರಿಹಾರವನ್ನು ಕಂಡುಹಿಡಿತಕ್ಕಂಥ ಕೆಲಸವನ್ನು ಪೊಲೀಸ್ ಇಲಾಖೆ ಮಾಡಲಿ ಅಂತ ಹೇಳ್ತೇನೆ.